Hi guys, welcome back to my YouTube blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಮಂಗಳವಾರ ದಿನ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಮಲ್ಕೊಂಬಿಟ್ಟಿದ್ದೆ ಐದು ಗಂಟೆನಲ್ಲಿ. ಮಲ್ಕೋಬಾರ್ದು ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ನನ್ನ ಮಗ ಮಲ್ಕೊಂಡ, ಅವನ ಜೊತೆ ನಾನು ಹಂಗೆ ಮಲ್ಕೊಂಬಿಟ್ಟಿದ್ದೀನಿ. ಅದಾದಮೇಲೆ ಅಲ್ಲೇ ಆರೂವರೆ ಏಳು ಗಂಟೆ ಆಗಿತ್ತು. ಆವಾಗ ನಮ್ಮ ಮನೆಯವರು ಎಬ್ಸಿದ್ರು. ಅವರು ಡ್ರೈವರ್ ಜೊತೆ ಏನೋ ಮಾತಾಡೋದಕ್ಕೆ ಹೋಗಿದ್ರು. ಅದಾದಮೇಲೆ ಅವ್ರು ಬಂದು ಎಬ್ಸಿದ್ಮೇಲೆ ಎದ್ದು ಆಮೇಲೆ ಟೀ ಮಾಡು ಅಂತಂದರು. ನಾನು ಕಾಫಿ ಮಾಡ್ತೀನಿ ಅಂದೆ. ಅವರಿಲ್ಲ, ಟೀ ಮಾಡು ಸಾಕು ಅಂತಂದರು. ನನಗೆ ಸಾಮಾನ್ಯವಾಗಿ ಕಾಫಿ ಟೀನಲ್ಲಿ ಸಕ್ಕರೆ ಹಾಕೊಂಡು ಕುಡಿಯೋದು ಅಷ್ಟು ಇಷ್ಟ ಆಗೋದಿಲ್ಲ. ಆದ್ದರಿಂದ ಈಗ ಇಬ್ಬರಿಗೂ ಸಪ್ರೇಟ್ ಮಾಡೋದಕ್ಕಾಗೋದಿಲ್ಲ, ಆಗಲೇ ಸಂಜೆ ಆಗಿದೆ ಅಂತ ಹೇಳ್ಬಿಟ್ಟು ಏನೋ ಬಿಡು ಏನಾಗಲ್ಲ ಅಂತ ಹೇಳಿ ಇವತ್ತೊಂದಿನ ಕುಡಿಯೋಣ ಅಂತ ಹೇಳಿ ಸಕ್ಕರೆ ಹಾಕ್ಕೊಂಡೆ, ಟೀ ಮಾಡಿಕೊಂಡೆ. ಅದಾದಮೇಲೆ ಅದ್ರ ಜೊತೆಗೆ ಬ್ರೆಡ್ಡು ಮತ್ತು ಬಿಸ್ಕೆಟು. ನಮ್ಮ ಮನೆಯವರು ಬಿಸ್ಕೆಟ್ ಇಷ್ಟಪಡ್ತಾರೆ, ನನಗೆ ಬ್ರೆಡ್ ಇಷ್ಟ. ಆದ್ದರಿಂದ ಇಬ್ಬರಿಗೂ ಬ್ರೆಡ್ ಬಿಸ್ಕೆಟ್ ಎರಡು ತೊಗೊಂಡೆ. ಅದಾದಮೇಲೆ ನಾನು ಟೀ ಮಾಡ್ಕೊಂಬರೋವರೆಗೂ ಇವರು ನಮ್ಮ ಮನೆಯವರು ಇವನು ಪಾಪನ ಎಬ್ರಿಸ್ಬಿಟ್ಟು ಆಡ್ಸ್ ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ರು. ಮಲ್ಕೊಂಡ್ರೆ ಹಂಗೆ ಮಲ್ಕೊಂಬಿಡ್ತಾನೆ, ಇನ್ನು ನೈಟೆಲ್ಲ ನಿದ್ದೆ ಮಾಡಲ್ಲ ಅಂತ ಹೇಳ್ಬಿಟ್ಟು, ನೀನು ರಾಜ ಅಂತೆ ಅಂತ ಹೇಳ್ಬಿಟ್ಟು ನಾನು ನಿನಗೆ ಕಿರೀಟ ಮಾಡಿಕೊಡ್ತೀನಿ ಅಂತ ಹೇಳಿ ಮಾಡಿಕೊಟ್ಟು ಆಟ ಆಡಿಸ್ತಾಯಿದ್ರು. ಅವನು ಆಟ ಆಡ್ಕೊಂಡು ಕೂತ್ಕೊಂಡಿದ್ದ. ಅದಾದಮೇಲೆ ಟೀ ಎಲ್ಲ ಕುಡ್ಕೊಂಡು ಸ್ವಲ್ಪ ಹೊರಗಡೆ ಹೋಗಿ ಬರೋದಿತ್ತು. ಅಂದರೆ ವಾಷಿಂಗ್ ಮಿಷಿನ್ ಲಿಕ್ವಿಡು ಮತ್ತು ಹೂವು ಎಲ್ಲ ತರಬೇಕಿತ್ತು. ನಮ್ಮ ಮನೇಲಿ ಬುಧವಾರ ಪೂಜೆ ಆಗಿರೋದ್ರಿಂದ ಮಂಗಳವಾರ ಸಂಜೆನೇ ಹೂವು ತಂದು ಮಡಿಕೊಬೇಕು. ಇಲ್ಲ ಅಂತ ಅಂದರೆ ಇಲ್ಲಿ ಹೂವುಗಳು ಸಿಗೋದಿಲ್ಲ. ಅದಲ್ದೇ ಈ ಒಂದೊಂದು ಸಲ ಹೂವು ಮಾರ್ಕೊಂಬರೋರು ಗಾಡಿಗಳು ಒಂದೊಂದು ಸತಿ ಬರ್ತಾರೆ, ಒಂದೊಂದು ಸತಿ ಬರೋದಿಲ್ಲ. ಆದ್ದರಿಂದ ಹೆಂಗೋ ನಾವು ಹೊರಗಡೆ ಹೋಗಿ ಬಂದಂಗೆ ಆಗುತ್ತೆ ಅಂತ ಹೇಳಿ ಹೋಗಿದ್ವಿ. ಹೋಗಿ ಹೂವು ತೊಗೊಂಡು ಲಿಕ್ವಿಡ್ ತೊಗೊಂಡು ಅದ್ರ ಜೊತೆಗೆ ನನ್ನ ಮಗಂಗೆ ಸ್ವಲ್ಪ ತಿಂಡಿ ಎಲ್ಲ ಖಾಲಿ ಆಗಿಬಿಟ್ಟಿದ್ದು, ಅದು ತೊಗೊಂಡು ಬಂದ್ವಿ ಮನೆಗೆ. ಕೆಲವೊಂದು ಸಲ ನಾವು ಮನೆಯಲ್ಲೇ ಇದ್ದಿದ್ದು ಬೋರ್ ಆಗಿಬಿಡುತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ಹೊರಗಡೆ ಹೋಗಿ ಬಂದರೆ ನಮಗೂ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಆದ್ದರಿಂದ ಹೋಗ್ಬಿಟ್ಟು ಬರೋಣ ಬಾ ಅಂತ ಕರ್ಕೊಂಡೋಗಿದ್ದೆ. ನಮ್ಮ ಮನೆಯವ್ರಿಗೆ ಪಾಪ ಹೊರಗಡೆ ಸುತ್ತಿ ಸುತ್ತಿ ಅವ್ರಿಗೆ ಹೊರಗಡೆ ಹೋಗೋದಕ್ಕೆ ಬೇಜಾರಾಗ್ತಾ ಇರುತ್ತೆ. ನಮಗೆ ಮನೇಲಿ ಇದ್ದೇ ಇದ್ದು ನಮಗೆ ಮನೇಲಿರೋದಕ್ಕೆ ಒಂದೊಂದು ಸತಿ ಬೇಜಾರಾಗ್ಬಿಟ್ಟೆ ಹೊರಗಡೆ ಹೋಗ್ಬರೋಣ ಅಂತ ಅನಿಸ್ತಾ ಇರುತ್ತೆ.
ಹಾಯ್ ಮಾಡು.
ಬಾಯ್.
ನಾನು ಕುಕ್ಕರೆ ತಿಂತಿದ್ದೀನಿ. ಏನು
ನಾನು ಕುಕ್ಕರ್ ತಿಂತಿದ್ದಿ.
ನನಗೆ ಕೊಡು.
ಬಾ. ಹ್ಮ್.
Thank you. ಇನ್ನೊಂದು
ಸಾಕು.
ಇನ್ನೊಂದು ಕೊಡಬೇಕು. Thank you.
ಹ್ಮ್.
ನಮ್ಮ ಪಾಪು ಏನಾದರೂ ಕೇಳಿದ್ರೆ ತಿಂಡಿ ತಿನ್ನಬೇಕಾದ್ರೆ ಕೊಡು ಅಂತಂದರೆ ಕೊಟ್ಬಿಡ್ತಾನೆ. ಕೆಲವೊಂದು ಮಕ್ಳುಗಳು ಏನು ಮಾಡ್ತವೆ ಅಂದರೆ ಅವ್ರ ಕೈಯಲ್ಲಿ ಏನಾದರೂ ಇದ್ದರೆ ಈಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಕೊಡಲ್ಲ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾ ಇರ್ತವೆ, ಹೊಡಿಯೋಕ್ಕೆ ಬಂದುಬಿಡ್ತವೆ. ಬಟ್ ಇವ್ನು ಹಂಗಲ್ಲ, ಏನಾದರೂ ಯಾರಾದರೂ ಕೇಳಿದ್ರೆ ತಿನ್ನುವಾಗ ಅವ್ನು ತಿನ್ನಲಿಲ್ಲ ಅಂದರೂ ಪರವಾಗಿಲ್ಲ, ಅವ್ರಿಗೆ ಕೊಡಬೇಕು ಅನ್ನೋ ಥರ ಬುದ್ಧಿ ಅವನಿಗೆ. ಸ್ವಲ್ಪ ಮುಂಚೆಯಿಂದನೂ ಅವನು ಸ್ವಲ್ಪ ಬುದ್ಧಿ ಕಂಡಾಗಿಂದನೂ ನಾವು ಅದೇ ಥರನೇ ಕಲಿಸ್ಬಿಟ್ಟಿದ್ದೀವಿ. ಯಾಕಂತಂದರೆ ಕೊಡಲ್ಲ ಹಂಗೆ ಹಿಂಗೆ ಅಂತ ಗಲಾಟೆ ಮಾಡೋ ಥರ ಎಲ್ಲ ಕಲಿತ್ರೆ ಹೊರಗಡೆ ಇದ್ದಾಗ್ಲೂ ಜನಗಳ ಹತ್ರ ಹಂಗೆ ಬಿಹೇವ್ ಮಾಡಿಬಿಡ್ತಾನೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಯಾರಾದರೂ ಏನಾದರೂ ಕೇಳಿದ್ರು ಕೊಡಬೇಕು ಅನ್ನೋ ಬುದ್ಧಿನ ಸ್ವಲ್ಪ ಕಲಿಸಿದ್ದೀವಿ. ಅದೊಂದು ಅವನಿಗೊಂದು ಒಳ್ಳೆ ಹ್ಯಾಬಿಟ್ ಇದೆ. ಮತ್ತು ಯಾರಿಗೂ ಏನೂ ಬೇಜಾರು ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಅವನು, ಆ ಥರ ಇದ್ದಾನೆ. ಅದಾದಮೇಲೆ ಸ್ವಲ್ಪ ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಬೇಕಾಗಿತ್ತು. ಆಗಲೇ ಒಂದು ಟೂ ತ್ರೀ ಡೇಸ್ ಆಗಿತ್ತು ಬಟ್ಟೆ ಎಲ್ಲ ಒಗ್ದಾಕಿ. ಅದರಿಂದ ಸ್ವಲ್ಪ ಒಂದು ಎರಡು ಮೂರು ಟಬ್ ಆಗೋಷ್ಟು ಬಟ್ಟೆ ಇದ್ವು. ಅದರಿಂದ ಸ್ವಲ್ಪ ಅವನು ಎಲ್ಲನ ಒಗ್ದಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಗಲೀಜಾಗಿಲ್ದಲೇ ಇರೋವನ್ನ ಹಂಗೆ ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಇನ್ನು ಗಲೀಜಾಗಿರೋವನ್ನೆಲ್ಲ ಸ್ವಲ್ಪ ನೆನೆ ಹಾಕ್ಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ನೆನ್ಸಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ರಿನ್ನಾಲ ಮತ್ತು ಲಿಕ್ವಿಡ್ ಹಾಕಿ ನೆನೆಸ್ತಾ ಇದ್ದೀನಿ.
ಇವಾಗ ಅಡುಗೆ ಕೆಲಸ ಮಾಡಬೇಕಾಗಲೇ ಒಂಬತ್ತು ಗಂಟೆ ಎಗ್ ರೈಸ್ ಮಾಡಬೇಕಷ್ಟೇ. ರೈಸು ಮಧ್ಯಾಹ್ನ ಸ್ವಲ್ಪ ಇದೆ, ಇವಾಗ ಸ್ವಲ್ಪ ಇಟ್ಟಿದ್ದೀನಿ ರೈಸ್ಗೆ ಅಕ್ಕಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಏನಿದ್ರು ರೈಸ್ ಆಗಿದ ತಕ್ಷಣ ಸ್ವಲ್ಪ ಎಗ್ ರೈಸ್ಗೆಲ್ಲ ಒಗ್ಗರಣೆ ಹಾಕ್ಕೊಬೇಕು. ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ ಈರುಳ್ಳಿ ಎಲ್ಲನ. ಸೊ ಬೇಗ ಆಗಿಬಿಡುತ್ತೆ. ಇದ್ರ ಜೊತೆಗೆ ನನಗೆ ನನ್ನ ಮಗ ಇನ್ನೊಂದು ಎಕ್ಸ್ಟ್ರಾ ಕೆಲಸ ಕೊಟ್ಟಿದ್ದಾನೆ, ಅದೇನು ಅಂತ ತೋರಿಸ್ತೀನಿ ರೀ. ನೋಡಿ, ಇದೇ ನನ್ನ ಮಗ ಕೊಟ್ಟಿರೋ ಹೊಸ ಕೆಲಸ. ಇದೇನು ಹಾಲು ಅಥವಾ ಪ್ಲೇ ರೂಮು ಏನೋ ಒಂದು ಗೊತ್ತಾಗ್ತಾ ಇಲ್ಲ, ಫುಲ್ಲು ಅಂಟ್ಕೊಂಡ್ಬಿಟ್ಟಿದ್ದಾನೆ. ಈಗ ಇದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಕ್ಲೀನ್ ಮಾಡ್ತೀನಿ ಬೇಗ ಬೇಗ. ರೈಸ್ ಆಗೋಷ್ಟೊತ್ತಿಗೆ ಇದೆಲ್ಲ ಎತ್ತಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇವಾಗ ಏನಾದರೂ ಇದನ್ನು ಕ್ಲೀನ್ ಮಾಡಲಿಲ್ಲ ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಪೂಜೆ ಮಾಡೋದಕ್ಕೆಲ್ಲ ತುಂಬ ಲೇಟಾಗಿಬಿಡುತ್ತೆ. ನಾಳೆ ಬುಧವಾರ ನಮ್ಮ ಮನೆಯಲ್ಲಿ ಪೂಜೆ ಇದೆ, ಅದರಿಂದ ಮಾಮೂಲಿ ಪೂಜೆ ಅಂದರೆ ವಾರ ಮಾಡೋದು ಇದ್ದೇ ಇರುತ್ತಲ್ಲ, ಅದರಿಂದ ಅದೊಂದು ಕೆಲಸ ಇದೆ, ಅದನ್ನು ಮುಗಿಸ್ಕೊಬೇಕು. ಅದಕ್ಕೆ ಇವಾಗ ನೈಟ್ ಹೊತ್ತೆಲ್ಲ ಕಿಚನ್ನು ಮತ್ತು ಹಾಲು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರೆ ಬೆಳಗ್ಗೆ ಎದ್ದು ಇನ್ನು ರೂಮನ್ನು ಕ್ಲೀನ್ ಮಾಡ್ಕೊಳೋದಕ್ಕೆ ಸರಿ ಹೋಗುತ್ತೆ, ಮನೆ ಒರೆಸಿ ಪೂಜೆ ಮಾಡೋದಕ್ಕೆ. ನಾನು ಬೆಳಗ್ಗೆ ಬೇಗ ಎದ್ದಿದ ತಕ್ಷಣ ಪೂಜೆ ಮಾಡಬೇಕು ಅಂತ ಅಂದ್ಕೊತೀನಿ, ಬಟ್ ಈ ವೆದರ್ಗೆ ನನಗೆ ಎದ್ದೇಳೋದಕ್ಕೆ ಆಗ್ತಾಯಿಲ್ಲ, ಫುಲ್ಲು ಕೋಲ್ಡ್ ಆಗಿಬಿಡುತ್ತೆ. ಅದರಿಂದ ಸ್ವಲ್ಪ ಲೇಟ್ ಲೇಟಾಗಿ ಎದ್ದೇಳೋದು, ಲೇಟಾಗಿ ಪೂಜೆ ಮಾಡೋದು ಹಿಂಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಗ ಎದ್ದೇಳಬೇಕು ಅಂತ ಅಂದ್ಕೊತೀನಿ, ಬೇಗ ಎದ್ದಿರ್ತೀನಿ, ಬಟ್ ನೀರೆಲ್ಲ ಮುಟ್ಟಿ ಕೆಲಸ ಮಾಡೋದಕ್ಕೆ ಹೋಗೋದಿಲ್ಲ ಅಷ್ಟೇ. ಯಾಕಂತಂದರೆ ಕೋಲ್ಡ್ ಆದರೆ ನನಗೆ ಬೇಗ ಕಡಿಮೆ ಆಗೋದಿಲ್ಲ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಫುಲ್ಲು ಎಣಗಾಟ ಸ್ಟಾರ್ಟ್ ಆಗಿಬಿಡುತ್ತೆ ನನಗಂತೂ. ಅದರಿಂದಾಗಿ ಕೆಲಸಗಳನ್ನ ಬೇಗ ಸ್ಟಾರ್ಟ್ ಮಾಡೋದಿಲ್ಲ ನಾನು. ತಿಂಡಿ ಏನಿರುತ್ತೋ ಅಷ್ಟು ಕೆಲಸ ಮಾತ್ರ ಮುಗಿಸ್ಕೊಂಡು ಹತ್ತು ಗಂಟೆ ಮೇಲೇ ಕೆಲಸ ಸ್ಟಾರ್ಟ್ ಮಾಡಿಬಿಡ್ತೀನಿ. ಇವಾಗ ಅಡುಗೆ ಮಾಡಬೇಕು, ಅಡುಗೆ ಮಾಡ್ಕೊಳ್ಳೋಣ. ಅದಾದಮೇಲೆ ಇದು ಕ್ಲೀನ್ ಮಾಡೋದು ಇಲ್ಲ ಇದನ್ನು ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮಾಡೋದು ಏನೋ ಒಂದು ಮಾಡ್ತೀನಿ ಇವಾಗ. ಇಲ್ಲಾಂದರೆ ಸ್ವಲ್ಪ ಅಡುಗೆ ಮಾಡೋದು ಬೇರೆ ಲೇಟ್ ಆಗಿಬಿಟ್ರೆ ಸ್ವಲ್ಪ ನಮ್ಮ ಮನೆಯವರು ಬೈತಾ ಇರ್ತಾರೆ, ಫಸ್ಟ್ ನನಗೆ ಅಡುಗೆ ಮಾಡಿಕೊಟ್ಬಿಡು, ಅದಾದಮೇಲೆ ನೀನು ಏನಾದರೂ ಕೆಲಸ ಮಾಡ್ಕೊ ಅಂತನ. ಅದರಿಂದ ಅಡುಗೆನೂ ಮಾಡಬೇಕು. ರೈಸ್ ಆಗಿದ ತಕ್ಷಣ ಅಡುಗೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಬೇಕು.
ಇವಾಗ ಎಗ್ ರೈಸ್ಗೆಲ್ಲ ಹಚ್ಚಿಟ್ಕೊಂಡಿದ್ದೀನಿ. ರಿಂಗ್ ಲೈಟು ಕಿತ್ತಾಕ್ಬಿಟ್ಟಿದ್ನಲ್ಲ, ನಾನೇ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪರವಾಗಿಲ್ಲ, ಸ್ವಲ್ಪ ಬ್ರೈಟ್ನೆಸ್ಸು ಕಡಿಮೆ ಆಗಿದೆ, ಬಟ್ ಆದ್ರೂ ಸದ್ಯಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ತೊಗೊಳ್ಳೋವರೆಗೂ ಇದನ್ನು ಯೂಸ್ ಮಾಡ್ಕೊಳ್ಳೋಣ ಅಂತನ. ಇದು ಇನ್ನೂ ತೊಗೊಂಡು ಒಂದು ತಿಂಗಳಾಗಿಲ್ಲ, ಆಗಲೇ ರಿಪೇರಿ ಮಾಡಿಟ್ಟಿದ್ದೀನಿ. ಅವತ್ತು ಟೀ ಮಾಡೋ ಟೈಮಲ್ಲಿ ಸ್ವಲ್ಪ ಅದನ್ನು ಒಂದು ಫಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶೆಲ್ಫ್ ಮೇಲೆ ಫಿಕ್ಸ್ ಮಾಡೋದಕ್ಕೋಗಿ ವೈರ್ ಕಿತ್ತಾಕ್ಬಿಟ್ಟಿದ್ದೆ. ಅದರಿಂದ ಮತ್ತೆ ನಾನೇ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವರು ಮೊಬೈಲ್ ಶಾಪಿಗೆ ಹೋಗಿ ಅಲ್ಲಿ ರೆಡಿ ಮಾಡಿಸ್ಕೊಂಬರ್ಬೇಕು ಅಂತ ಅಂತಿದ್ರು. ನಾನೇ ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಇವಾಗ ಅಡುಗೆ ಸ್ಟಾರ್ಟ್ ಮಾಡೋಣ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ರೈಸ್ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಆಗೊಳ್ಬೇಕು. ಎಗ್ ರೈಸ್ಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಊಟ ಅಲ್ಲಿದೆ. ಇನ್ನು ಮಧ್ಯಾಹ್ನ ಮಾಡಿದ ಬೇರೆ ಸ್ವಲ್ಪ ರೈಸ್ ಇದೆ, ಅದಕ್ಕೆ ಒಗ್ಗರಣೆ ಹಾಕ್ಕೊತೀನಿ. ಅದು ಸ್ವಲ್ಪ ನಮ್ಮ ಮನೆಯವ್ರಿಗೆ ಹಂಗೆ ಎತ್ತಿಡ್ತೀನಿ. ಇದು ಟೊಮೊಟೊ ಖಾರ ಮಾಡ್ಕೊಂಡಿದ್ದೆ ಮಧ್ಯಾಹ್ನ, ಅದು ಹಂಗೆ ಇದೆ. ಬೋಂಡ ಮಾಡಿದ್ದು ಹಂಗೆ ಇದೆ. ಮಧ್ಯಾಹ್ನ ಮುದ್ದೆ ಮಾಡ್ಕೊಂಡಿದ್ವಿ, ಅದರಿಂದ ಇವಾಗೇನು ಮುದ್ದೆ ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಗ್ ರೈಸೇ ಮಾಡ್ಕೊಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಯಾಕೋ ಎಗ್ ರೈಸ್ ಬೇಡ ಅಂತ ಅಂತಿದ್ರು, ಅದರಿಂದ ಅವ್ರಿಗೆ ಸ್ವಲ್ಪ ರೈಸ್ ಮಾಡ್ಕೊಡ್ತಾಯಿದ್ದೀನಿ. ಖಾರ ಇದೆಯಲ್ಲ ಅದರಲ್ಲೇ ಊಟ ಮಾಡ್ತಾರೆ. ಅವರಿಗೆ ಅದೇ ಇಷ್ಟ, ಅನ್ನ ಸಾಂಬಾರು ಮುದ್ದೆ ಇದೇ ಇಷ್ಟ. ಎಗ್ ರೈಸು ಗಿಗ್ ರೈಸು ಅಂತ ಅಂದರೆ ಲೈಟಾಗಿ ತಿಂತಾರೆ. ನೈಟ್ ಹೊತ್ತೆಲ್ಲ ಅಷ್ಟು ಮಸಾಲೆ ಫುಡ್ಗಳನ್ನ ತಿನ್ನೋದಕ್ಕೆ ಅವರು ಇಷ್ಟಪಡೋದಿಲ್ಲ. ಅದರಿಂದ ಇನ್ನು ಸ್ವಲ್ಪ ಅಕ್ಕಿ ನೆನೆಸಿದ್ದೀನಿ, ಇದು ಬೇರೆ ಇನ್ನೂ ರುಬ್ಬಬೇಕು. ಒಂದೊಂದೇ ಸಣ್ಣ ಪುಟ್ಟ ಕೆಲಸಗಳು ನೋಡ್ತಾ ಹೋದರೆ ತುಂಬ ಇರುತ್ತೆ. ಇದೆಲ್ಲ ಚೆನ್ನಾಗಿ ತೊಳೆದು ಇನ್ನೊಂದೆರಡು ಸಲ ಚೆನ್ನಾಗಿ ರುಬ್ಬಿಟ್ಬೇಕು. ದೋಸೆಗೋ ಇಡ್ಲಿಗೋ ರುಬ್ತೀನಿ. ಚೆನ್ನಾಗಿ ಅಕ್ಕಿ ನೆಂದಿದೆ, ಮಧ್ಯಾಹ್ನನೇ ನೆನಾಕಿದೆ, ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಬೇರೆ ರುಬ್ಬಬೇಕು. ನನಗೆ ಇದೊಂದು ಪಾತ್ರೆಗಳೇನಾದರೂ ಜಾಸ್ತಿ ಇದ್ದರೆ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋವರೆಗೂ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ತೊಳೆದು ಪಾತ್ರೆ ಎಲ್ಲ ಜೋಡಿಸಾದ್ಮೇಲೆ ನಂದೇನಿದ್ರು ಕೆಲಸ ಸ್ಟಾರ್ಟ್ ಆಗೋದು. ಅಡುಗೆ ಮಾಡಿಬಿಡೋಣ ಇವಾಗ. ನಮಗೆ ಸ್ವಲ್ಪ ಅಕ್ಕಿ ಇಷ್ಟೇ ಸಾಕು, ಒಂದು ಟೈಮಿಗೆ ಆಗೋಷ್ಟು ನೆನೆಸ್ಕೊಂಡಿರ್ತೀನಿ. ಜಾಸ್ತಿ ಎಲ್ಲ ನೆನೆಸೋದಕ್ಕೆ ಹೋಗೋದಿಲ್ಲ, ಯಾಕಂತಂದರೆ ಜಾಸ್ತಿ ನೆನೆಸಿದ್ರೆ ನಮ್ಮ ಮನೇಲಿ ಹಿಟ್ಟು ವೇಸ್ಟ್ ಆಗಿಬಿಡುತ್ತೆ. ಒನ್ ಟೈಮ್ಗೆ ಆಗೋಷ್ಟು ನೆನೆಸ್ಕೊಂಡ್ರೆ ಸಾಕು. ಅದೇ ದೋಸೆ ಮಾಡಿಕೊಂಡ್ರೆ ಎರಡು ಟೈಮ್ ಆಗುತ್ತೆ. ಎರಡು ಟೈಮ್ಗೆ ಅಂತ ಅಂದರೆ ನನಗೆ ನನ್ನ ಮಗನಿಗೆ ಇಬ್ಬರಿಗೂ ತಿರ್ಗಿ ಮಧ್ಯಾಹ್ನಕ್ಕೂ ಹಿಟ್ಟು ಮಿಕ್ಕಿರುತ್ತೆ, ಅಷ್ಟು ಹಿಟ್ಟು ಜಾಸ್ತಿ ಆಗಿರುತ್ತೆ. ಅದರಿಂದ ನಾನು ಜಾಸ್ತಿ ಅಕ್ಕಿ ಎಲ್ಲ ನೆನೆಸೋದಕ್ಕೆ ಹೋಗೋದಿಲ್ಲ. ಒನ್ ಟೈಮು ಇಲ್ಲಾಂತಂದರೆ ಮಧ್ಯಾಹ್ನ ಒಂದು ಟೈಮು, ಎರಡು ಟೈಮ್ಗೆ ಆಗೋಷ್ಟು ಮಾತ್ರನ ಅಕ್ಕಿ ನೆನೆಸ್ಕೊತೀನಿ. ಅದ್ರ ಜೊತೆಗೆ ಕಡಲೆ ಮತ್ತು ಉದ್ದಿನಬೇಳೆ ಎಲ್ಲ ಹಾಕ್ಕೊಂಡು ನೆನೆಸ್ಕೊಂಡಿದ್ದೆ. ಮತ್ತು
ಸ್ವಲ್ಪ ಅವಲಕ್ಕಿನ ಸಪ್ರೇಟ್ ನೆನೆಸಿದೆ, ಅದನ್ನು ಹಾಕ್ಕೊಂಡು ಎಲ್ಲ ನೀಟಾಗಿ ಚೆನ್ನಾಗಿ ರುಬ್ಕೊಂಡೆ. ಸ್ವಲ್ಪ ದೋಸೆಗೆ ಅಂತಲೇ ರುಬ್ಕೊಂಡೆ, ಇಡ್ಲಿಗೇನು ರುಬ್ಬಲಿಲ್ಲ. ಯಾಕಂತಂದರೆ ಇಡ್ಲಿ ಆದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಅಕ್ಕಿ, ದೋಸೆಗಾದರೆ ಇಷ್ಟೇ ಹಿಟ್ಟು ಸಾಕಾಗುತ್ತೆ. ಅದರಿಂದ ಸ್ವಲ್ಪ ದೋಸೆಗೆ ನೆನ್ನೆ ರುಬ್ಕೊಂಡೆ. ರುಬ್ಕೊಂಡಾದಮೇಲೆ ಸ್ವಲ್ಪ ಹಿಟ್ಟನ್ನ ಕೈ ಆಡಿಸ್ಬಿಟ್ಟಿಟ್ರೆ ನೀಟಾಗಿ ಉಬ್ಬಿ ಬರುತ್ತೆ, ಇಲ್ಲ ಅಂತಂದರೆ ಸ್ವಲ್ಪ ಉಬ್ಬೋದಿಲ್ಲ. ಅದರಿಂದಾಗಿ ಸ್ವಲ್ಪ ಕೈ ಆಡಿಸಿಟ್ಟು ಅದ್ರ ಮೇಲೆ ನೀವು ಸ್ವಲ್ಪ ಸಾಂಬಾರು ಏನಾದರೂ ಬಿಸಿ ಮಾಡಿರ್ತೀರಲ್ಲ, ಅದನ್ನು ಪ್ಲೇಟ್ ಮುಚ್ಚಾದಮೇಲೆ ಅದ್ರ ಮೇಲೆ ಇಟ್ಟರೆ ಹಿಟ್ಟು ಇನ್ನೂ ಚೆನ್ನಾಗಿ ಉಬ್ಬಿ ಬರುತ್ತಂತೆ. ಅದು ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಒಂದು ಯೂಟ್ಯೂಬಲ್ಲೇ ಯಾರೋ ಹಾಕಿರೋದನ್ನು ನೋಡಿದ್ದೆ. ಆ ಥರ ಏನು ಯಾವತ್ತೂ ಟ್ರೈ ಮಾಡಿಲ್ಲ. ಕೈ ಆಡಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಇಟ್ಟರೆ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ಏನಿಲ್ಲ ಅಂತಂದರೆ ಮಧ್ಯಾಹ್ನ ಒಂದು ಹನ್ನೆರಡುವರೆ ಒಂದು ಗಂಟೆ ಅಷ್ಟೊತ್ತಿಗೆ ನೆನೆಸಿಟ್ರೆ ಹಿಟ್ಟು ಪರ್ಫೆಕ್ಟಾಗಿ ಬಂದಿರುತ್ತೆ. ಅದರಿಂದ ರುಬ್ಬಿಟ್ಟು ಹಿಟ್ಟು ಆದಮೇಲೆ ಇನ್ನು ಸ್ವಲ್ಪ ಎಗ್ ರೈಸ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗಾಗಲೇ ನಮ್ಮ ಮನೆಯವ್ರು ಬಂದಿರು, ಅಡುಗೆ ಆಯಿತಾ ಅಂತ ಹೇಳ್ಬಿಟ್ಟು. ಅವ್ರಿಗೆ ಸ್ವಲ್ಪ ಅಡುಗೆಗಳೆಲ್ಲ ಬೇಗ ಮುಗ್ಬಿಡ್ಬೇಕು, ಬೇರೆ ಕೆಲಸ ಏನೇ ಇದ್ದರೂ ಆಮೇಲೆ ಮಾಡ್ಕೊಬೇಕು. ಅದರಿಂದ ಫಸ್ಟು ಅಡುಗೆ ಮಾಡಿಬಿಡು ಅಂತ ಇರ್ತಾರೆ. ಇನ್ನು ಅವ್ರಿಗೆ ಮಾಡಿಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಗ್ ರೈಸ್ ಮಾಡ್ತಾಯಿದ್ದೀನಿ. ಫಸ್ಟು ಈರುಳ್ಳಿನ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಹಸಿ ಸ್ಮೆಲ್ ಹೋದಾದಮೇಲೆ ಸ್ವಲ್ಪ ಮೊಟ್ಟೆ ಹಾಕ್ಕೊಂಡು ಒಂದು ಐದು ಮೊಟ್ಟೆ ಹಾಕ್ಕೊಂಡು ಎರಡು ಟೈಮಿಗೆ ಆಗೋವಷ್ಟು ಎಗ್ ರೈಸ್ ಮಾಡ್ಕೊತಾ ಇದ್ದೀನಿ. ಮೊಟ್ಟೆ ಎಲ್ಲ ಚೆನ್ನಾಗಿ ಹೊಲ್ಸೋಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ತೀನಿ ಮುಂಚೆನೇ, ಯಾಕಂತಂದರೆ ಮತ್ತೆ ನಾನು ಅದಕ್ಕೆಲ್ಲ ನಮ್ಮ ಏನು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡಿಯೋ ಥರನೇ ಮಾಡ್ಕೊಂಬಿಡ್ತೀನಿ. ಆದ್ದರಿಂದ ಸ್ವಲ್ಪ ನೀಟಾಗಿ ಚೆನ್ನಾಗಿ ನಾವು ಎಗ್ ಬುರ್ಜಿಗೆ ಹೆಂಗೆ ಮಾ ಹುರ್ಕೊತೀವೋ ಅದೇ ಥರನೇ ಹುರ್ಕೊಂಡು ಅದಾದಮೇಲೆ ಸ್ವಲ್ಪ ರೈಸ್ ಹಾಕ್ಕೊತಾ ಇದ್ದೀನಿ. ನನಗಿದು ಒಂದೇ ಟೈಮ್ಗೆ ಆಗೋಷ್ಟೇ ಮಾಡಿಕೊಂಡೆ, ಅದರಿಂದ ಮಧ್ಯಾಹ್ನ ಸ್ವಲ್ಪ ಮಿಕ್ಕಿದ ರೈಸು ಅದ್ರ ಜೊತೆಗೆ ಸ್ವಲ್ಪ ಇವಾಗ ಮಾಡಿರೋ ಅಂಥ ಬಿಸಿ ರೈಸು ಎರಡನ್ನೂ ಹಾಕ್ಕೊಂಡು ಒಂದು ಟೈಮಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರನ ನಾನು ಎಗ್ ರೈಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಖಾರದ ಪುಡಿ, ಉಪ್ಪು, ಗರಂ ಮಸಾಲ, ಪೆಪ್ಪರ್ ಪೌಡರು ಮತ್ತು ಒಂದು ಒಂದು ಸ್ಪೂನ್ ಆಗೋವಷ್ಟು ಬಿರಿಯಾನಿ ಪೌಡರ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಡುಗೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪುದ ಮೇಲ್ಗಡೆ ಉದುರಿಸ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಇಟ್ಟರೆ ಸಾಕು. ನೀಟಾಗಿ ಅದೆಲ್ಲ ಮಸಾಲೆ ಮತ್ತು ಎಗ್ ಎಲ್ಲ ನೀಟಾಗಿ ಅಬ್ಸರ್ವ್ ಆಗಿರುತ್ತೆ ರೈಸ್ಗೆ. ಅದು ಸ್ವಲ್ಪ ನೀವು ಎಗ್ ರೈಸ್ ಮಾಡ್ಕೊಬೇಕಾದ್ರೆ ಟೇಸ್ಟ್ ನೋಡ್ಕೊಂಬಿಡಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತನ. ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡಿಕೊಂಡ್ರೆ. ನಾನು ಸಾಮಾನ್ಯವಾಗಿ ಯಾವಾಗಲೂ ಇದೇ ಥರನೇ ಮಾಡ್ಕೊತೀನಿ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಎಗ್ ಮಸಾಲ ಸಿಕ್ಕಿದ್ರೆ ಎಗ್ ಮಸಾಲ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ವಲ್ಪ ಬಿರಿಯಾನಿ ಪೌಡ್ರನ್ನೇ ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ಇನ್ನು ಎಗ್ ರೈಸ್ ಎಲ್ಲ ಮಾಡ್ಕೊಂಡಾದಮೇಲೆ ನನ್ನ ಮಗನಿಗೆ ಸ್ವಲ್ಪ ಮೊಟ್ಟೆ ಸ್ವಲ್ಪ ಆಮ್ಲೆಟ್ ಮಾಡಿಕೊಟ್ಬಿಡೋಣ ಒಂದು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅವನಿಗೆ ಸ್ವಲ್ಪ ಮೊಟ್ಟೆ ಈರುಳ್ಳಿ ಎಲ್ಲ ಹಾಕಿ ಮಾಡ್ಕೊಳ್ಳೋದ್ಕಿಂತ ನಾನು ಈಗ ಮಾಡ್ತೀನಲ್ಲ ಅದೇ ರೀತಿಯೇ ಅವನಿಗೆ ತುಂಬ ಇಷ್ಟ ಖಾಲಿ ಆಮ್ಲೆಟ್ ಮಾಡಿಕೊಡೋದು. ಏನಿಲ್ಲ, ಒಂದು ಮೊಟ್ಟೆ ಒಡೆದಾಕೊಂಡು ಅದಕ್ಕೆ ಉಪ್ಪು, ಖಾರದ ಪುಡಿ ಮತ್ತು ಪೆಪ್ಪರ್ ಪೌಡರ್ ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಬಿಟ್ಟು ಕೊಟ್ಟರೆ ಸಾಕು. ಇದು ಮೊಟ್ಟೆನ ಬೌಲಲ್ಲಿ ಕಲಿಸ್ಬಿಟ್ಟು ಹಾಕ್ಬಾರ್ದು, ಇದೇ ಥರನೇ ಹಾಕ್ಕೊಡ್ಬೇಕು. ಅವಾಗ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾನೆ. ಇಲ್ಲ ಅಂತಂದರೆ ಸ್ವಲ್ಪ ಕದ್ರುಬಿಟ್ಟು ಹಾಕ್ಕೊಟ್ರೆ ಅದು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ, ಅವನು ಅಷ್ಟು ಇಷ್ಟಪಡೋದಿಲ್ಲ. ಇನ್ನು ಸ್ವಲ್ಪ ಹಾಫ್ ಬಾಯ್ಲ್ ಮಾಡ್ಕೊಂಡು ಈ ಥರ ಎಲ್ಲ ತಿಂದರೆ ತುಂಬ ಇನ್ನೂ ಚೆನ್ನಾಗಿರುತ್ತೆ. ನಾವು ಹಾಫ್ ಬಾಯ್ಲ್ ಯಾರೂ ತಿನ್ನೋದಿಲ್ಲ ಮನೆಯಲ್ಲಿ, ಆದ್ದರಿಂದ ಅವನಿಗೂ ಹಾಫ್ ಬಾಯ್ಲ್ ಇಷ್ಟ ಆಗೋದಿಲ್ಲ. ಸ್ವಲ್ಪ ಏನಾದರೂ ಬೆಂದಿಲ್ಲ ಅಂತಂದ್ರೂ ತಿನ್ನೋದಿಲ್ಲ ಅವನು. ಆದ್ದರಿಂದ ಎರಡು ಕಡೆ ನೀಟಾಗಿ ಫ್ರೈ ಮಾಡಿಬಿಟ್ಟು ಕೊಟ್ಟು ತಿನ್ನೋದಕ್ಕೆ ಕೊಟ್ಟಿದ್ದೆ. ಈ ರೀತಿ ಮಾಡಿಕೊಟ್ರೆ ಅವ್ನು ತುಂಬ ಇಷ್ಟಪಟ್ಟು ತಿಂತಾನೆ. ಅದರಿಂದ ಹಿಂಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎರಡು ಕಡೆ ಬೇಯಿಸ್ಕೊಂಡು ಆದಮೇಲೆ ಮಧ್ಯಕ್ಕೆ ಸ್ವಲ್ಪ ಈರುಳ್ಳಿನೂ ಮತ್ತು ಒಂದು ಸ್ವಲ್ಪ ಒಂದು ಎರಡು ಕಡ್ಡಿ ಆಗೋವಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಮಡ್ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಕೊಟ್ಟಿದ್ದೆ. ಸುಮ್ಮನೆ ಹಂಗೆ ಕಚ್ಕೊಂಡು ತಿನ್ನೋ ಥರ ಅವನು ತುಂಬ ಇಷ್ಟಪಟ್ಟು ತಿಂದಿದ್ದ ಅದನ್ನ. ಮತ್ತು ಅವನು ಹಸಿ ಈರುಳ್ಳಿ ತುಂಬ ತಿಂತಾನೆ ಊಟದ ಜೊತೆ ಎಲ್ಲನ, ಅದರಿಂದ ಅವನಿಗೆ ಹಸಿ ಈರುಳ್ಳಿ ಹಾಕ್ಕೊಟ್ರೆ ಅಷ್ಟು ಬೇಡ ಅಂತ ಎಲ್ಲ ಏನೂ ಅನ್ನೋದಿಲ್ಲ, ಆರಾಮಾಗಿ ತಿಂತಾನೆ. ಅದರಿಂದ ಈ ರೀತಿ ಮಾಡಿಕೊಟ್ಟಿದ್ದೆ. ಸ್ವಲ್ಪ ಸೈಲೆಂಟಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಪಾಪು ಮಲಗಿದ್ದಾನೆ, ಅವನ್ನ ಅಂಗನವಾಡಿ ಕರ್ಕೊಂಡೋಗಿ ಬಿಟ್ಟು ಬಂದರೆ ಇವನು ಇವನ ಫ್ರೆಂಡು ಇಬ್ಬರು ಹೋಗಿದ್ರು ಇವತ್ತು. ಕರ್ಕೊಂಡೋಗಿ ಬಿಟ್ಟು ಬಂದರೆ ಅವನು ಅಳ್ತಿದ್ನಂತೆ. ಅದಕ್ಕೆ ಅವ್ರ ಅಮ್ಮಂಗೆ ಫೋನ್ ಮಾಡಿಬಿಟ್ಟು ಮೇಡಮ್ ಬಂದು ಕರ್ಕೊಂಡೋಗಿ ಅವನು ಅಳ್ತಾ ಇದ್ದಾನೆ ಅಂತಂದರೆ ಇವನು ಬಿಟ್ಟಿಲ್ಲ ಅಲ್ಲಿ ಇರೋದಕ್ಕೆ, ಬಾ ನೀನು ಬಾ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ ಬಿಟ್ಟು ಹೋಗಲ್ಲ ಅಂತ ಹೇಳ್ಬಿಟ್ಟು ಜೊತೇಲಿ ಕರ್ಕೊಂಬಂದಿದ್ದಾನೆ. ಇನ್ನು ನಾಳೆಯಿಂದ ಕಳಿಸಿದ್ರೆ ಇವನು ಒಬ್ಬನೇ ಕಳಿಸ್ಬೇಕು, ಅವನಂತೂ ಜೊತೇಲಿ ಕಳಿಸಲ್ಲ ಇನ್ನು. ಅದರಿಂದ ಸ್ವಲ್ಪ ಸೈಲೆಂಟಾಗೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ಆಮ್ಲೆಟ್ ಎಲ್ಲ ಮಾಡಿ ಆದಮೇಲೆ ಸ್ವಲ್ಪ ಬಿಸಿನೀರನ್ನೇ ಕುಡಿಯೋಣ ಅಂತ ಹೇಳ್ಬಿಟ್ಟು ನೈಟ್ ಹೊತ್ತು ಡೈಜೆಸ್ಟ್ ಆಗಲ್ಲ ಅಂತ ಬಿಸಿನೀರಿಗೆ ಇಟ್ಟಿದ್ದೀನಿ.
ನೋಡಿ, ಆಲೆ ಇಲ್ಲಿಗೆ ಎಳ್ಕೊಂಬಂದು ಹಾಕಿದ್ದಾನೆ. ನಿಜವಾಗ್ಲೂ ಇದೆಲ್ಲ ಒಂದೊಂದು ಸಲ ತಲೆ ಕೆಟ್ಟೋಗುತ್ತೆ. ನಾನು ಸೊಪ್ಪು ತೊಗೊಂಡು ಅಲ್ಲೇ ಇಟ್ಟಿದ್ದೀನಿ. ಇದೆಲ್ಲ ಇವಾಗ ಒಂದು ಕಡೆಯಿಂದ ಕ್ಲೀನ್ ಮಾಡಿದ್ರೆ ಸರಿ ಇವಾಗ ನಾನು, ಇಲ್ಲ ಅಂದರೆ ಬೆಳಗ್ಗೆ ನನಗೆ ತಲೆ ಕೆಟ್ಟೋಗುತ್ತೆ.
ಇನ್ನು ಊಟ ಕೂತ್ಕೊಳ್ಳೋಕ್ಕಿಂತ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಊಟ ಮಾಡಾದ್ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗಿಬಿಡುತ್ತೆ. ಪಾತ್ರೆ ಒಂದು ತೊಳೆದಿಟ್ಟಿರ್ತೀನಿ ಅಷ್ಟೇ, ಅಡುಗೆ ಮನೆ ಒಂದು ಕ್ಲೀನ್ ಮಾಡ್ಕೊತೀನಿ. ಅದಾದಮೇಲೆ ಇನ್ನು ಯಾವ ಕೆಲಸನೂ ಮಾಡೋದಕ್ಕೆ ಹೋಗೋದಿಲ್ಲ. ನಿದ್ದೆ ಬರೋವರೆಗೂ ಫೋನ್ ನೋಡೋದು, ಅದಾದಮೇಲೆ ನಿದ್ದೆ ಬಂದಮೇಲೆ ಮಲ್ಕೊಳ್ಳೋದು, ಹಿಂಗೆ ಮಾಡ್ತಾಯಿರ್ತೀವಿ. ಆದ್ದರಿಂದ ಊಟಕ್ಕೆ ಕುತ್ಕೊಳ್ಳೋಕ್ಕಿಂತ ಮುಂಚೆನೇ ಇವೆಲ್ಲ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಬುಧವಾರ ಪೂಜೆ ದಿನ ಸ್ವಲ್ಪ ಇವೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಎರಡು ಗಂಟೆ ಮೂರು ಗಂಟೆ ಆಗೇ ಹೋಗ್ಬಿಡುತ್ತೆ.
ಆದ್ದರಿಂದ ಇವತ್ತೇ ಎಲ್ಲ ಸ್ವಲ್ಪ ಆದಷ್ಟು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವನ್ನೆಲ್ಲ ತೆಗ್ದೇ ಇರಲಿಲ್ಲ, ಎಲ್ಲ ಎತ್ತಿಟ್ಬಿಟ್ಟಿದ್ವಿ. ಇವಾಗ ಸ್ವಲ್ಪ ಅವನು ನಾವು ಮೊಬೈಲಿಂದ ಸ್ವಲ್ಪ ದೂರ ಇರಿಸೋದಕ್ಕೋಸ್ಕರ ಅವನಿಗೆ ಎಲ್ಲ ಮತ್ತೆ ತೆಗೆದಿದ್ದು. ಇನ್ನು ಸ್ಕೂಲ್ಗೆ ಏನಾದರೂ ಅವನು ಹೋಗೋದಕ್ಕೆ ಸ್ಟಾರ್ಟ್ ಆದರೆ ಇವೆಲ್ಲ ಜಾಸ್ತಿ ಆಟ ಆಡೋದಕ್ಕೆ ಹೋಗೋದಿಲ್ಲ, ಎಲ್ಲ ಮೂಲೆನೇ ಸೇರಿಕೊಳ್ಳುತ್ತೆ. ಆದ್ದರಿಂದ ಇನ್ನು ವೇಸ್ಟೇ ಅಲ್ವಾ ಅದು ಅಂತ ಹೇಳ್ಬಿಟ್ಟು ಇವಾಗಾದರೂ ಸದ್ಯಕ್ಕೆ ಆಟ ಆಡಲಿ, ಸ್ವಲ್ಪ ಮೊಬೈಲಿಂದ ದೂರ ಇರ್ತಾನೆ ಅಂತ ತೆಗ್ದಿರೋದು. ಆದ್ರೂ ಊಟ ಮಾಡಬೇಕಾದ್ರೆ ಸ್ವಲ್ಪ ಜ್ಞಾಪಿಸ್ಕೊಂಬಿಡ್ತಾರೆ, ಮೊಬೈಲ್ ಬೇಕು ಅಂತ ಹೇಳ್ಬಿಟ್ಟು. ಆ ಟೈಮಲ್ಲಿ ಮಾತ್ರ ಕೊಟ್ಟು ಊಟ ಮಾಡಿಸ್ತಾ ಇದ್ದೀನಿ. ಇನ್ನು ಬಾಕಿ ಟೈಮಲ್ಲಿ ಸ್ವಲ್ಪ ಆಟ ಆಡೋದಕ್ಕೇ ಅವನಿಗೆ ಆ ಕಡೆನೇ ಕಾನ್ಸಂಟ್ರೇಟ್ ಮಾಡಿಸ್ತಾ ಇರ್ತೀನಿ, ಆಟ ಆಡೋಗು ಆಟ ಆಡೋಗು ಅಂತನ. ಇನ್ನು ಅವನ್ನೆಲ್ಲ ಎತ್ತಿಟ್ಟಾದಮೇಲೆ ಸ್ವಲ್ಪ ವಾಷಿಂಗ್ ಮಿಷಿನ್ನು ಆಗಲೇ ಬಟ್ಟೆ ಎಲ್ಲ ತೊಳೆದಿದ್ದಾಗಿತ್ತು, ಅವನು ಎತ್ತಿಟ್ಬಿಟ್ಟು ಇನ್ನು ನೆನೆ ಹಾಕಿರೋವನು ಸ್ವಲ್ಪ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕಿ ಇನ್ನು ಕು ಊಟ ಮಾಡೋದಕ್ಕೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಡ್ತಾಯಿದ್ದೀನಿ. ಸೊಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸಂಜೆ ಟೈಮಲ್ಲಿ ಮಲ್ಕೊಂಬಿಟ್ಟು ಸ್ವಲ್ಪ ಲೇಟ್ ಆಗೋಯಿತು. ಅದರಿಂದ ಹೊರಗಡೆ ಬೇರೆ ಹೋಗಿದ್ಕೊ ಅದಕ್ಕೂ ಬೇಗ ಆಗೋ ಥರ ಏನಾದರೂ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಗ್ ರೈಸೇ ಮಾಡಿಕೊಂಡೆ. ಇನ್ನು ಅವರು ನಮ್ಮ ಮನೆಯವರು ಪಾಪ ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಇನ್ನು ಅವ್ರು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸ್ವಲ್ಪ ನಾನೂ ಎಲ್ಲ ಊಟಕ್ಕೆಲ್ಲ ರೆಡಿ ಮಾಡಿ ಇನ್ನು ಹಾಲಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ಎತ್ತಿಟ್ಟು ಇನ್ನು ಗುಡಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಅವರು ಊಟಕ್ಕೆ ಬಂದರು, ಊಟ ಮಾಡಿ ಅದಾದಮೇಲೆ ಸ್ವಲ್ಪ ನಾನು ಪಾತ್ರೆಗಳನ್ನೆಲ್ಲ ತೊಳೆಯೋದಿತ್ತು. ಅದರಿಂದ ಊಟನ ನಾವು ಊಟ ಮಾಡಬೇಕಾದ್ರೇ ನನ್ನ ಮಗನ ಜೊತೆ ಕುಂಡ್ರಿಸ್ಕೊಂಡು ಊಟ ಮಾಡ್ಕೊಂಡ್ವಿ. ಎಗ್ ರೈಸ್ ಅಂತೂ ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರನ. ಸ್ವಲ್ಪ ಎಮರ್ಜೆನ್ಸಿಗೆ ಬೇಗ ಬೇಗ ಅಡುಗೆಗಳನ್ನ ಮಾಡಿಕೊಂಡ್ರೆ ಅವತ್ತು ಅಡುಗೆ ತುಂಬ ಚೆನ್ನಾಗಾಗಿರುತ್ತೆ. ಒಂದೊಂದು ಸಲ ಅಡುಗೆನೇ ಚೆನ್ನಾಗಾಗಿರೋದಿಲ್ಲ. ಇವತ್ತು ಮಾತ್ರ ಎಗ್ ರೈಸ್ ಸೂಪರಾಗಿ ಬಂದಿತ್ತು. ರೆಸಿಪಿ ನಾನು ಯಾವ ಥರ ಮಾಡಿದ್ದೀನೋ ಅಡುಗೆನ ಅದೇ ಥರ ಮಾಡ್ಕೊಳ್ಳಿ. ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗೋದಿಲ್ಲ, ಸಾಸ್ಗಳು ಬೇಕಾಗೋದಿಲ್ಲ, ತುಂಬ ಹೆಲ್ದಿಯಾಗಿ ಮಾಡ್ಕೊಬೋದು. ಆರಾಮಾಗಿ ಬೇಗ ಕ್ವಿಕ್ಕಾಗಿ ಆಗೋವಂಥ ಸಿಂಪಲಾಗಿ ಮಾಡ್ಕೊಬೋದು. ಈ ಥರ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ನಮ್ಮ ಮನೆಯವರು ಬೇಡ ನನಗೆ ಎಗ್ ರೈಸು ಅಂತಿದ್ದರು, ಅವರೂ ಎಗ್ ರೈಸೇ ತಿಂದಿದ್ದಾರೆ, ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ವಿ. ನನ್ನ ಮಗಂಗೆ ಸ್ವಲ್ಪ ಜೊತೆಲೇ ಕುಂಡ್ರಿಸ್ಕೊಂಡು ಅವನಿಗೆ ಸಪ್ರೇಟ್ ಹಾಕ್ಕೊಟ್ಟು ಅವನಿಗೊಂದು ಸ್ವಲ್ಪ ತಿನ್ನಿಸೋದು, ನಾನೊಂದು ಸ್ವಲ್ಪ ತಿನ್ನೋದು ಹಂಗೆ ಮಾಡ್ತಾಯಿದ್ದೆ. ಅದಾದಮೇಲೆ ಇಬ್ಬರು ಜೊತೆಗೆ ಕುತ್ಕೊಂಡು ಊಟ ಮಾಡ್ಕೊಂಡ್ವಿ. ಅವನಿಗೆ ಸ್ವಲ್ಪ ಲೇಟ್ ಆಗುತ್ತಲ್ಲ ಊಟ ಎಲ್ಲ ತಿನ್ನಿಸೋದು, ಅದರಿಂದ ಜೊತೇಲಿ ಒಂದೊಂದು ಸ್ಪೂನ್ ತಿಂತಾ ಇರಲಿ ಅಂತ ಹೇಳ್ಬಿಟ್ಟು ಅವನಿಗೂ ಹಂಗೆ ತಿನ್ನಿಸ್ತಾ ಇದ್ದೆ ಜೊತೇಲಿ ಕುಂಡ್ರಿಸ್ಕೊಂಡು. ಇದೊಂದು ಅವನಿಗೆ ಊಟ ತಿನ್ನಬೇಕಾದ್ರೆ ಮೊಬೈಲ್ನ ಸ್ವಲ್ಪ ದೂರ ಇರಿಸ್ಬೇಕು, ಅದು ಅದೊಂದು ನನಗೆ ಅವಾಯ್ಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ನೋಡ್ತಾನೆ ಇರ್ತಾನೆ ಫೋನು. ನಾನು ಸ್ವಲ್ಪ ಅಲ್ಲಿ ಮೊಬೈಲ್ದು ಇದೆಲ್ಲ ಕಾಣಿಸುತ್ತೇನೋ ಅಂತ ಹೇಳ್ಬಿಟ್ಟು, ಕಾಪಿರೈಟ್ ಬರುತ್ತೇನೋ ಅಂತ ಹೇಳ್ಬಿಟ್ಟು ನೋಡ್ತಾನೆ ಇದ್ದೆ.
ಅದಾದಮೇಲೆ ಸ್ವಲ್ಪ ಬ್ಲರ್ ಮಾಡಿಬಿಡೋಣ ಬಿಡು ಅಂತ ಹೇಳ್ಬಿಟ್ಟು ಬ್ಲರ್ ಮಾಡಿ ವಿಡಿಯೋ ಹಾಕೋಣ ಅಂತ ಹೇಳ್ಬಿಟ್ಟು ಅದಾದಮೇಲೆ ಸುಮ್ಮನಾಗಿ ಊಟ ಮುಗಿಸ್ಕೊಂಡೆ. ಅವನಿಗೂ ಸ್ವಲ್ಪ ಹಂಗೆ ತಿನ್ನಿಸ್ತಾ ಇದ್ದೆ. ಅವ್ನು ಫೋನ್ ನೋಡ್ತಾಯಿದ್ರೆ ಸ್ವಲ್ಪ ಪರವಾಗಿಲ್ಲ, ತಿಂತಾನೆ, ಇಲ್ಲ ಅಂತಂದರೆ ಸ್ವಲ್ಪ ತಿನ್ನೋದ್ರಲ್ಲಿ ಕಡಿಮೆ ತಿಂತಾನೆ. ಆದ್ದರಿಂದ ಸ್ವಲ್ಪ ಫೋನೇ ಕೊಟ್ಟು ತಿನ್ನಿಸ್ತಾ ಇರ್ತೀನಿ. ಇನ್ನು ಅಂಗನವಾಡಿಗೆಲ್ಲ ರೂಢಿ ಆದರೆ ಆರಾಮಾಗಿ ತಿಂತಾನೆ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಇನ್ನು ಇನ್ನು ಏನು ಮಾಡ್ತಾನೋ ಅಂತನ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಾನು ಅಡುಗೆ ಮನೆ ಕ್ಲೀನ್ ಮಾಡೇ ಮಾಡ್ತೀನಿ. ಎಗ್ ರೈಸ್ ಎಲ್ಲ ಪೂರ್ತಿ ಖಾಲಿ ಮಾಡಿದ್ವಿ, ಬಟ್ ರೈಸ್ ಮಾತ್ರ ವೈಟ್ ರೈಸ್ ಮಾತ್ರ ಉಳ್ಕೊಂಡಿತ್ತು, ಅದು ನನಗೆ ಎತ್ತಿಟ್ಟಿದ್ದೆ. ಇನ್ನು ಹೊಲ್ಸಿಂದೇನು ಇರ್ಸೋದು ಬೇಡ ಅಂತ ಹೇಳ್ಬಿಟ್ಟು ಎಗ್ ರೈಸ್ ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಅಕಸ್ಮಾತ್ ಏನಾದರೂ ಸಾಲ್ಟೇಜ್ ಬಂದರೆ ನೋಡೋಣ, ವೈಟ್ ರೈಸೇ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಗ್ ರೈಸ್ ಎಲ್ಲ ಖಾಲಿಯಾಗಿತ್ತು. ಇನ್ನು ಆಗಲೇ ರಾತ್ರಿ ಹತ್ತುವರೆ ಹತ್ತು ಮುಕ್ಕಾಲಾದ್ರೂ ವಾಷಿಂಗ್ ಮಿಷಿನ್ ಓಡ್ತಾನೆ ಇತ್ತು. ಇವನು ಮಲಗ್ದಾರ್ದಲ್ಲೇ ಹಿಂಗೆ ಯಾವ ಥರ ಆಡ್ತಾ ಇದ್ದಾನೆ. ನಾನು ಬರೋವರೆಗೂ ಅವ್ನು ಮಲಗೋದೇ ಇಲ್ಲ. ನಾನು ಬಂದಮೇಲೆ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಮಲಗು ಮಲಗು ಅಂತ ಹೇಳ್ಬಿಟ್ಟು ಬಲವಂತ ಮಾಡಿ ಮಲಗಿಸ್ಬೇಕು. ಇನ್ನೇನು ಮಲ್ಕೊಳೋದೇ ಅಲ್ವಾ ಅಂತ ಹೇಳ್ಬಿಟ್ಟು ರೂಮಿಗೆ ಬಂದೆ. ಅದಾದಮೇಲೆ ಮತ್ತೆ ಬಿಸಿನೀರು ಬೇಕಲ್ಲ ನೈಟ್ ಹೊತ್ತು ನೀರು ಕುಡಿಯೋದಕ್ಕೆ ಅಂತ ಹೇಳ್ಬಿಟ್ಟು ಮತ್ತೆ ಜ್ಞಾಪಿಸ್ಕೊಂಡು ಬಂದು ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ನೈಟ್ ಹೊತ್ತು ಅರ್ಧ ರಾತ್ರಿನಲ್ಲೆಲ್ಲ ಎದ್ದು ಸ್ವಲ್ಪ ನೀರು ಕುಡಿತಾ ಇರ್ತೀವಿ ನಾನು, ನನ್ನ ಮಗ, ನಮ್ಮ ಮನೆಯವರು ಎಲ್ಲನ. ಅದರಲ್ಲೂ ಎಗ್ ರೈಸ್ ತಿಂದಿದ್ದ ದಿನ ಸ್ವಲ್ಪ ಅದು ಇದು ದಾವು ಜಾಸ್ತಿ ಆಗ್ತಾ ಇರುತ್ತೆ. ಅದರಿಂದ ಬಿಸಿನೀರನ್ನೇ ಕಾಯಿಸ್ಕೊಂಡು ಊಟಕ್ಕೂ ಬಿಸಿನೀರನ್ನೇ ಬಳಸ್ಕೊಂಡ್ವಿ ಕುಡಿಯೋದಕ್ಕೆಲ್ಲನ. ಇನ್ನು ನೈಟು ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ರಾತ್ರಿ ಹೊತ್ತು ಕುಡಿಯೋದಕ್ಕೆ ನೀರು ಬೇಕಲ್ಲ, ಆದ್ದರಿಂದ ಕುಡಿಯೋದಕ್ಕೆ ಬಿಸಿನೀರನ್ನೇ ಕಾಯಿಸ್ಕೊಂಡಿದ್ದೀನಿ. ಇನ್ನು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ವ್ಲಾಗ್ನ ಎಂಡ್ ಮಾಡೋಣ ಇಲ್ಲಿಗೆ. Take care.